ಏನಿದನಾಂಗೈವೆ ಮಾನಾಪಮಾನವನು ಸಹೋದರ,
ಹೌದಾ? ಪರವಾಗಿಲ್ಲ. ಸರಿ.
ಏನಿದನಾಂಗೈವೆ ಮಾನಾಪಮಾನವನು ದಾನವಾರಿಯೋ ಪಾರ್ಥ ಎಲ್ಲ ದೇಹ ಸಮಯದಲ್ಲಿ.
Hello hello.
ವ್ಯೂಹವನ್ನು ಭೇದಿಸುವ ಸಾಹಸಿಗಳಿಲ್ಯಾರೋ ಸಹೋದರ, ವ್ಯೂಹವನ್ನು ಭೇದಿಸುವ ಸಾಹಸಿಗಳಿಲ್ಯಾರೋ, ಏನು ತೋರದು ಮನಕ್ಕೆ ದಾನವಾರಿಯೋ ಬಲ್ಲ. ಏನು ತೋರದು ಮನಕ್ಕೆ ದಾನವಾರಿಯೋ ಬಲ್ಲ. ಏನೀದನಾಂಗೈವೆ ಮಾನಾಪಮಾನವನು ದಾನವಾರಿಯೋ ಪಾರ್ಥ ಎಲ್ಲ ದೇಹ ಸಮಯದಲ್ಲಿ. ಕಲಹ ಸಂಭವವನ್ನು ಗೆಲುವರಾರಲು ಕಾಣೆ ಸಹೋದರ,
ಅಗ್ರಜ.
ಕಲಹ ಸಂಭವವನ್ನು ಗೆಲುವರಾರಲು ಕಾಣೆ. ಒಲಿದಿಹಳೋ ಜಯಲಕ್ಷ್ಮಿ ಕೌರವರ ಆ ಕಡೆಗೆ, ಒಲಿದಿಹಳೋ ಜಯಲಕ್ಷ್ಮಿ ಕೌರವರ ಆ ಕಡೆಗೆ. ಏನೀದನಾಂಗೈವೆ ಮಾನಾಪಮಾನವನು ದಾನವಾರಿಯೋ ಪಾರ್ಥ ಎಲ್ಲ ದೇಹ ಸಮಯದಲ್ಲಿ. 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯವಾದಂತೆ ಎಂದು ಭಾವಿಸಿದೆ. ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು ಸಹೋದರ, ಭಂಗವಾಯಿತು.
ಅಗ್ರಜ,
ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರೋನು. ಅವನನ್ನು ಜಯಿಸಿ ವ್ಯೂಹವನ್ನು ಜಯಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂತಿರುಗಿದನು.
ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ವ್ಯೂಹ ವೇದ ಪದ್ಧತಿಯನ್ನು ಅರ್ಜುನನು ಚೆನ್ನಾಗಿ ತಿಳಿದಿದ್ದನು.
ಅಗ್ರಜ, ಕೃಷ್ಣಾರ್ಜುನರ ಯುದ್ಧ ಭೂಮಿಯಲ್ಲಿ ಮತ್ತೊಂದು ಪಾರ್ಶ್ವದಲ್ಲಿ ಸಂಸ್ಥಾಪಕರನ್ನೇ ಕಾದಾಡುತ್ತಿರೋರು. ಅವರು ಬೇಗ ಹಿಂದಿರುಗೋ ಸಂಭವ ಇಲ್ಲ ಅಣ್ಣ, ಹಿಂದಿರುಗೋ ಸಂಭವವಿಲ್ಲ.
ಈಗಿದರ ಉಪಾಯವೇನು ಅಗ್ರಜ?
ಅಗ್ರಜ, ನಾವು ಜಾಗೃತಿಯಾಗಿ ಒಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದರೆ ನಮಗೆ ಪರಾಜಯ ಖಂಡಿತ.
ಎಂತ ಮಾತು ದೊಡ್ಡಪ್ಪ!
ಕುಮಾರ,
ನಿನ್ನ ಕೈಯಲ್ಲಿ ಈಗಲೇ ಇರುವಾಗ ನಮ್ಮ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಎಂತಹ ಅಪಜಯ!
ಮಗು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮ್ಮಲ್ಲಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣಗಳ ಪರಂಪರೆಗಳು ನಮ್ಮ ಸೈನ್ಯವನ್ನು ಹತವಾಡುತ್ತಿರುವುದು.
ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯ.
ಬಲ ಬಲ ಕುಮಾರ,
ಬೇಡಪ್ಪ. ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯ. ಬೇಡಪ್ಪ, ಬೇಡಪ್ಪ.
ಸಹೋದರ ಕುಮಾರ,
ಬಿಡು ದ್ರೋಣನ ವ್ಯೂಹವ ಭೇದಿ ಕಡಿದು ವೈರಿಗಳ ಸಿರಗಳನ್ನೆಲ್ಲ.
ಸಹೋದರ
ಬಿಡು ದ್ರೋಣನ ವ್ಯೂಹವ ಭೇದಿ ಕಡಿದು ವೈರಿಗಳ ಸಿರಗಳನ್ನೆಲ್ಲ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ಬೇಡಪ್ಪ.
ಕುಮಾರ,
ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡು. ಬಿಡೈ ಚಿಂತೆಯನು, ಬಿಡೈ ಚಿಂತೆಯನು, ತಡವ ಮಾಡದೆನಗೆ ಕೊಡುದಿ ಅಭಯ. ಬೇಡಪ್ಪ.
ಕುಮಾರ,
ಬಲ ಕುಮಾರ ಬಲ.
ತಂದ ಪಾರ್ಥನ ದಯವೊಂದಿರಲಿ, ಎಂದಿರೇಸನೆ ಭೂಮಿಗೆ ಬರಲಿ. ತಂದೆ ಪಾರ್ಥನ ದಯವೊಂದಿರಲಿ, ಎಂದಿರೇಸನೆ ಭೂಮಿಗೆ ಬರಲಿ. ಕುಂದದ ರಣದಳು ಯುದ್ಧವ ಗೈವೆ, ಕುಂದದ ರಣದಳು ಯುದ್ಧವ ಗೈವೆ. ಬಿಡೈ ಚಿಂತೆಯನು, ಬಿಡೈ ಚಿಂತೆ, ತಡವ ಮಾಡದೆನಗೆ ಕೊಡು ನೀ ಅಭಯ ಅಭಯ.
ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ಜ್ಯೇಷ್ಠ ಪಿತಾ. ನಾನು ಆ ವ್ಯೂಹವನ್ನು ಭೇದಿಸುವೆನು.
ಬಲೇ ಕುಮಾರ.
ಅದಕ್ಕೋಸ್ಕರ ನಿಮ್ಮಲ್ಲಿ ಅನುಮತಿಯನ್ನು ಪಡೆಯಲು ನಾನು ಇಲ್ಲಿಗೆ ಬಂದಿರುವೆನು.
ಬಾಪು ಅಭಿಮನ್ಯು ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪ. ಈ ಕೆಲಸ ನಿನ್ನಿಂದ ಆಗತಕ್ಕದಲ್ಲ ಮಗು. ನಾವೆಲ್ಲರೂ ಬದುಕಿದ್ದು ನಿನ್ನನ್ನು ಕಳಿಸುವುದು, ಈ ದುಸ್ಸವಾಸದ ಕೆಲಸಕ್ಕೆ ಕಳಿಸುವುದು ಲೋಕಾಭಿಮತ ಎನಿಸುವುದು.
ದೊಡ್ಡಪ್ಪ, ನಿನ್ನ ಕಣ್ಮುಂದಿರುವ ಈ ಪಾರ್ಥ ಕುಮಾರನ ದೇಹವು ಚಿಕ್ಕದಿರಬಹುದು, ಆದರೆ ಈ ಜೀವ ಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ಚೇತಿನ ಪ್ರಕಾಶ ಜ್ವಾಜ್ವಲಮಾನವಾಗಿ ಬೆಳಗುತ್ತಿರುವುದು, ಮಹಾಪ್ರಭಾ ಫಲಕದಿಂದ ವಿಜೃಂಭಿಸುತ್ತಿರುವುದು. ಕುರುಕ್ಷೇತ್ರವನ್ನು ಬೆಳಗಲು ನನಗೆ ಅವಕಾಶ ಮಾಡಿಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ, ತಾಯಿ ಸುಭದ್ರೆಯು ಆನಂದಾಶ್ರುಗಳನ್ನು ಸುರಿಸಲಿ. ಯೋಗ್ಯ ಅವಸರ ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಶಾಸ್ತ್ರ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡಿಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಲ್ಲ ದೊಡ್ಡಪ್ಪ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಚಕ್ರ ವ್ಯೂಹವನ್ನು ಭೇದಿಸುವ ಉಪಾಯವನ್ನು ತಿಳಿದಿರುವೆನು. ಅದು ಈಗ ಉಪಯೋಗಕ್ಕೆ ಬಂದಿರುವುದು. ನನ್ನನ್ನು ವ್ಯರ್ಥ ಮಾಡಬೇಡ ತಂದೆ, ನನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡಿ. ಆಗ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು.
ಅಗ್ರಜ,
ಸಹೋದರ ಕುಮಾರ,
ದೊಡ್ಡಪ್ಪ,
ದುರಗ್ರದೊಳಗೆ ಕುರುಕುಲ ಗೆಲುವೆ,
ಬರೇ ಬರೇ ಸಹೋದರ ಬರೇ.
ಬಲ ದೊಡ್ಡಪ್ಪ,
ದುರಗ್ರದೊಳಗೆ ಕುರುಕುಲ ಗೆಲುವೆ, ಕೊಡೆಯನಗಾಜ್ಞವ ಜವದಳು ನೀ, ಕೊಡೆಯನಗಾಜ್ಞವ ಜವದಳು ನೀ, ಕೊಡೆಯನಗಾಜ್ಞವ ಜವದಳು ನೀ. ಕುನ್ನಿ ಕೌರವರ ಕರುಳನ್ನು ಬಗದು,
ಬಲ ದೊಡ್ಡಪ್ಪ, ಬಲೆ
ಕುನ್ನಿ ಕೌರವರ ಕರುಳನ್ನು ಬಗದು ಭೂತ ಪ್ರೇತಗಳಿಗೆ ಹಂಚುವನ,
ನೋಡಿಯ ಕುಮಾರ ಸಹೋದರ
ಬಲ ದೊಡ್ಡಪ್ಪ, ಬಲೆ
ಭೂತ ಪ್ರೇತಗಳಿಗೆ ಹಂಚುವನ, ಬಡ ಬಡ ಕೆಡಕರ ಪಿಡಿಯುತ್ತಲೆ ಈಗಲೇ, ಬಡ ಬಡ ಕೆಡಕರ ಪಿಡಿಯುತ್ತಲೆ ಈಗಲೇ, ಗಡಗಡ ನಡುಗಿಸಿ ನಾ ಬರುವೆ, ಗಡಗಡ ನಡುಗಿಸಿ ನಾ ಬರುವೆ, ಗಡಗಡ ನಡುಗಿಸಿ ನಾ ಬರುವೆ, ದುರಾಗ್ರದೊಳಗೆ ಕುರುಕುಲ ಗೆಲುವೆ, ಕೊಡೆಯನಗಾಜ್ಞವ ಜವದಳು ನೀ, ಕೊಡೆಯನಗಾಜ್ಞವ ಜವದಳು ನೀ, ಕೊಡೆಯನಗಾಜ್ಞವ ಜವದಳು ನೀ. ಅಗ್ರಜ, ಅಭಿಮಾನುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ, ನಿರಾಕರಿಸಬೇಡ.
ಸಹೋದರ
ಈ ವೀರಬಾಲಕನ ಉತ್ಸವಾಗ್ನಿಯ ಮೇಲೆ ಜ್ವಲಸೇತವಾಗದಿರಲಿ. ನಾನು ಸೈನ್ಯವನ್ನು ತೆಗೆದುಕೊಂಡು ಅಭಿಮನ್ಯುವಿಗೆ ಸಹಾಯಕನಾಗಿ ನಿಲ್ಲುವನು.
ಬಲ ದೊಡ್ಡಪ್ಪ, ಬಲೆ.
ಅನಿರೀಕ್ಷಿತವಾಗಿ ಬಂದು ಒದಗಿದ ಈ ಸಹಾಯವನ್ನು ಬೇಡುವುದು ಉಚಿತವಲ್ಲ ಅಗ್ರಜ, ಬೇಡುವುದು ಉಚಿತವಲ್ಲ.
ಮಗು, ಸಹೋದರ, ಈ ನಿನ್ನ ಪ್ರಾಣ ನಿನ್ನಿಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು, ನಿನ್ನ ಕೈಯಲ್ಲಿಡುವೆನು. ಯುದ್ಧರಂಗದಲ್ಲಿ ಒಂದು ಕ್ಷಣವೂ ನೀನು ಇವನನ್ನು ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಪುನಃ ಬಂದು ಇವನನ್ನು ಸೇರಲಿ. ಕುಮಾರ ಅಭಿಮನ್ಯು, ಜಯಶಾಲಿಯಾಗಿ ಎಂದಿರುಗು. ಕುಮಾರ,
ಬಲೆ ದೊಡ್ಡಪ್ಪ, ಬಲೆ.
ಜಯವಾಗಲಿ ನಿನಗೆ ಕುಮಾರ, ಜಯವಾಗಲಿ ನಿನಗೆ. ಜಯವಾಗಲಿ ನಿನಗೆ ಕುಮಾರ, ಜಯವಾಗಲಿ ನಿನಗೆ. ದ್ರೋಣನ ವ್ಯೂಹವ ಭೇದಿಸಿ ಬಾರೈ,
ಬಲೆ ದೊಡ್ಡಪ್ಪ, ಬಲೆ.
ದ್ರೋಣನ ವ್ಯೂಹವ ಭೇದಿಸಿ ಬಾರೈ, ಜಯವಾಗಲಿ ನಿನಗೆ ಕುಮಾರ, ಜಯವಾಗಲಿ ನಿನಗೆ. ಕುಮಾರ, ಯುದ್ಧಕ್ಕೆ ಹಿಂದಿರುಗು.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರದ ಕವಚದಂತೆ ರಕ್ಷಿಸಿಕೊಂಡಿರುವಾಗ ಭಯವೆಲ್ಲಿರುವುದು ದೊಡ್ಡಪ್ಪ, ಭಯವೆಲ್ಲಿರುವುದು?
ಆ ಆ ನರೇ ಕುಮಾರ.
ನಡೆ ದೊಡ್ಡಪ್ಪ, ನಡೆ.